ಅಗಳಗಂಡಿ ಗ್ರಾಮ ಪಂಚಾಯಿತಿಯನ್ನ ಬಿಜೆಪಿ ತನ್ನ ವಶಕ್ಕೆ ತೆಗೆದುಕೊಳ್ಳಲು ಸಾಧ್ಯ ಇದೆಯಾ?
ಇನ್ನೊಮ್ಮೆ ಖಂಡಿತ ಬಿಜೆಪಿ ಅಧಿಕಾರಕ್ಕೆ ಅಗಳಗಂಡಿಯಲ್ಲಿ ಪಂಚಾಯತಿನ ಖಂಡಿತ ಬರುತ್ತೆ ಅನ್ನೋ ಒಂದು ವಿಶ್ವಾಸ ನಮ್ಗೆ.
ಯಾಕೆ ಗುಡ್ಡತೋಟ ಗ್ರಾಮ ಪಂಚಾಯತಿಯಲ್ಲಿ ಈ ರೀತಿಯ ವಿವಾದಗಳು ಕಾರಣ ಆಗ್ತಾ ಇದೆ?
ಒಂಥರ ದ್ವೇಷದ ರಾಜಕಾರಣದಲ್ಲಿ ನಡೀತಾ ಇದೆ ಅಂತ ಅನ್ಸುತ್ತೆ.
ಹೊಸ ಒಂದು ನಿಮ್ಮ ಒಂದು ಕಮಿಟಿ ಬಂದ ನಂತರ ಯಾವ ರೀತಿ ಪಕ್ಷ ಸಂಘಟನೆ ಆಗುತ್ತೆ?
ಅಧ್ಯಕ್ಷರು ಎಲ್ಲರೂ ಸಹ ಒಗ್ಗಟ್ಟಿನಿಂದ ಕೆಲಸ ಮಾಡೋದ್ರಿಂದ ಪಕ್ಷ ಸದೃಢವಾಗಿ ತಾಲೂಕಿನಲ್ಲಿ ಹೊರಹೊಮ್ಮುತ್ತಾ ಇದೆ.
ಹಾಯ್, ಹಲೋ, ನಮಸ್ಕಾರ. ನಾನು abhisheksringeri. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಮೇಗುಂದ ಭಾಗದ ಅತ್ಯಂತ ಸರಳ ಸಜ್ಜನಿಕೆಯ ರಾಜಕಾರಣಿ, ಮೇಗುಂದ ಹೋಬಳಿ ಬಿಜೆಪಿಯ ಮಾಜಿ ಅಧ್ಯಕ್ಷರು ಹಾಗೂ ಕೊಪ್ಪ ತಾಲೂಕು ಏನು ಅಕ್ರಮ ಸಕ್ರಮ ಸಮಿತಿಯ ಮಾಜಿ ಸದಸ್ಯರು, ಹಾಗೆ ಪ್ರಸ್ತುತ ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ಉಪಾಧ್ಯಕ್ಷರಾಗಿ ಪಕ್ಷ ಸಂಘಟನೆ ಮಾಡ್ತಿರುವಂತಹ ಶ್ರೀಯುತ ಕೆರೆಮನೆ ಸುರೇಶ್ ನಮ್ಮ ಜೊತೆ ಇದ್ದಾರೆ. ಸುರೇಶ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಸಹ ಸ್ವಾಗತ ಆಗ್ತದೆ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ, ಚೆನ್ನಾಗಿದೆ,
ಸುರೇಶ್ ಅವರೇ, ಏನು ಪ್ರಸ್ತುತ ನೀವು ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ಉಪಾಧ್ಯಕ್ಷರಾಗಿ ಈಗ ಪಕ್ಷ ಸಂಘಟನೆ ಮಾಡ್ತಿರೋದು, ಇತ್ತೀಚೆಗಷ್ಟೇ ಹೊಸ ಜವಾಬ್ದಾರಿ ಕೂಡ ಬಂದಿರೋದು, ಹೇಗಿದೆ ಉಪಾಧ್ಯಕ್ಷರಾಗಿ ಸುರೇಶ್ ಅವರ ಪಕ್ಷ ಸಂಘಟನೆ ಯಾವ ರೀತಿಯಾಗಿ ನಡೀತಾ ಇದೆ?
ಚೆನ್ನಾಗಿದೆ. ನನಗೆ ಅಧ್ಯಕ್ಷರು ಉತ್ತಮ ರೀತಿಯ ಸಹಕಾರವನ್ನು ಕೊಡ್ತಾ ಇದ್ದಾರೆ ಹಾಗೂ ತಾಲೂಕಿನ ಎಲ್ಲ ನಾಯಕರು ನನ್ನ ಜೊತೆ ಉತ್ತಮ ರೀತಿಯ ಸಹಕಾರ ಕೊಡೋದ್ರಿಂದ ಸಂಘಟನಾ ಹಿಂದಿನ ಅವಧಿಯಲ್ಲೂ ನಾನು ಸತೀಶ್ ಅವರ ಅಧ್ಯಕ್ಷರಾಗಿದ್ದಾಗ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದ್ದೆ ನಾನು. ಅದನಂತರ ಏನು ಈಗಿನ ಹೊಸ ಅಧ್ಯಕ್ಷರು ಸಹ ನನಗೆ ಅವಕಾಶವನ್ನು ಕೊಟ್ಟಿದ್ದಾರೆ ತಾಲೂಕು ನಾಯಕರು. ನಂಗೆ ತುಂಬ ಚೆನ್ನಾಗಿ ಕೆಲಸ ಮಾಡುವಂಥ ಅವಕಾಶವನ್ನು ಅವ್ರು ಕೊಟ್ಟಿದ್ದಾರೆ. ಇಡೀ ಹೋಬಳಿನಲ್ಲಿ ಸಂಘಟನೆಗೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ತಾ ಇದ್ದೇನೆ.
ಸುರೇಶ್ ಅವರೇ, ಈ ಹಿಂದೆ ನೀವು ಮೇಗುಂದ ಹೋಬಳಿ ಬಿಜೆಪಿಯ ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿರುವಂಥದ್ದು. ಈ ಈ ಸಂದರ್ಭದಲ್ಲಿ ಏನು ಮೇಗುಂದ ಹೋಬಳಿ ಅಧ್ಯಕ್ಷರ ಸಂದರ್ಭದಲ್ಲಿ ಯಾವ ರೀತಿಯಾಗಿ ನಿಮ್ಮ ಪಕ್ಷ ಸಂಘಟನೆ ನಡೀತಾ ಇದೆ?
ಅಲ್ಲ, ನನಗೆ ನಮ್ಮ ಮೇಗುಂದ ಹೋಬಳಿ ನಾನು ಅಧ್ಯಕ್ಷನಾಗಿದ್ದಾಗ ನನ್ನ ಜೊತೆ ಕಾರ್ಯದರ್ಶಿಯಾಗಿ ಎ ಸಿ ಸಂತೋಷ್ ಅವರು, ಆರ್ನೂರು ಸಂತೋಷ್ ಅವರು ಕಾರ್ಯದರ್ಶಿಯಾಗಿದ್ದರು. ಹಾಗೂ ಹೋಬಳಿಯ ಎಲ್ಲ ಇಡೀ ನಲವತ್ತೊಂದು ಬೂತ್ಗಳನ್ನು ಸಂದರ್ಶನ ಮಾಡಿ ಅಲ್ಲಿ ಬೂತ್ ಸಮಿತಿಯ ಪುನರ್ರಚನೆಯನ್ನು ಮಾಡುವಂಥ ಅವಕಾಶ ನನಗೆ ಸಿಕ್ತು. ಹಾಗೂ ಎಲ್ಲರ ಒಂದು ಸಂಪರ್ಕ ಮಾಡುವಂಥ ಅವಕಾಶ ನನಗೆ ತಾಲೂಕು ಮಟ್ಟದ ನಾಯಕರು, ವಿಶೇಷವಾಗಿ ತಾಲೂಕಿನ ಅವತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಮಹಾಬಲರಾಯರು ಹಾಗೂ ಹೊಸರು ಮಂಜಣ್ಣ ಅವರು ನನ್ನ ಜೊತೆ ನಿಂತು ನನಗೆ ಸಹಕಾರ ಕೊಟ್ಟರು. ಹಾಗಾಗಿ ಇಡೀ ಹೋಬಳಿಯನ್ನು ತಿರುಗಿ ಪಕ್ಷ ಸಂಘಟನೆ ಮಾಡುವಂಥ ಒಂದು ಉತ್ತಮ ಅವಕಾಶ ನನ್ನ ಪಾಲಿಗೆ ದೊರಕಿತು ಅವತ್ತು.
ಆ, ಪ್ರಮುಖವಾಗಿ ಸುರೇಶ್ ಅವರೇ, ಈಗ ಏನು ಕೊಪ್ಪ ತಾಲೂಕು ಬಿಜೆಪಿಗೆ ನೂತನ ಅಧ್ಯಕ್ಷರು, ನೂತನ ಹೋಬಳಿ ಅಧ್ಯಕ್ಷ ಆಗಿರ್ಬೋದು, ನೂತನ ಪದಾಧಿಕಾರಿಗಳು ಬಂದಿರುವಂಥದ್ದು. ನೀವು ತಾಲೂಕಿನ ಉಪಾಧ್ಯಕ್ಷರಾಗಿದ್ದೀರಿ, ಈಗ ಹೇಗೆ ನಡೀತಾ ಇದೆ ತಾಲೂಕಿನಲ್ಲಿ ಓವರ್ ಆಲ್ ಆಗಿ ನೋಡೋದಾದ್ರೆ ಹೊಸ ಒಂದು ನಿಮ್ಮ ಒಂದು ಕಮಿಟಿ ಬಂದ ನಂತರ ಯಾವ ರೀತಿ ಪಕ್ಷ ಸಂಘಟನೆ ನಡೀತಾ ಇದೆ?
ಹೆಚ್ಚು ಹುರುಪಿನಿಂದ ಕೆಲಸ ಆಗ್ತಾ ಇದೆ. ಯಾಕೆಂತಂದರೆ ಮೊನ್ನೆ ಮೊನ್ನೆ ನಡೆದಿರ್ತಕ್ಕಂಥ ಲೋಕಸಭಾ ಚುನಾವಣೆ ಇರ್ಬೋದು, ಇಡೀ ತಾಲೂಕಿನಲ್ಲಿ ಅತಿ ಹೆಚ್ಚು ಲೀಡನ್ನು ಕೊಟ್ಟಿದೆ ನಮ್ಮ ಪಕ್ಷ. ಅದಕ್ಕಾಗಿ ಎಲ್ಲ ಪದಾಧಿಕಾರಿಗಳು, ವಿಶೇಷವಾಗಿ ತಾಲೂಕು ಅಧ್ಯಕ್ಷರು, ಮೂರು ಜನ ಇರ್ತಕ್ಕಂಥ ಪ್ರಧಾನ ಕಾರ್ಯದರ್ಶಿಗಳು, ಹೋಬಳಿ ಅಧ್ಯಕ್ಷರು ಎಲ್ಲರೂ ಸಹ ಒಗ್ಗಟ್ಟಿನಿಂದ ಕೆಲಸ ಮಾಡೋದ್ರಿಂದ ಪಕ್ಷ ಸದೃಢವಾಗಿ ತಾಲೂಕಿನಲ್ಲಿ ಹೊರಹೊಮ್ಮುತ್ತಾ ಇದೆ. ಮುಂದಿನ ಎಲ್ಲ ಚುನಾವಣೆಯಲ್ಲೂ, ಬಹುಶಃ ಸ್ಥಳೀಯ ಸಂಸ್ಥೆ ಚುನಾವಣೆ ಇರ್ಬೋದು, ಎಲ್ಲ ಚುನಾವಣೆಯಲ್ಲೂ ಬಿಜೆಪಿ ಖಂಡಿತ ಮುನ್ನಡೆ ಸಾಧಿಸುತ್ತೆ ಅನ್ನುವಂಥ ವಿಶ್ವಾಸ ನನಗೆ
ಸುರೇಶ್ ಅವರೇ, ನೀವು ಈ ಹಿಂದೆ ಏನು ಕೊಪ್ಪ ತಾಲೂಕಿನ ಅಕ್ರಮ ಸಕ್ರಮ ಸಮಿತಿ ಸದಸ್ಯರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿರುವಂಥದ್ದು. ಅಕ್ರಮ ಸಕ್ರಮ ಸಮಿತಿ ಸದಸ್ಯರಾಗಿ ಸುರೇಶ್ ಅವರು ಮಾಡಿದ ಕೊಡುಗೆ ಏನು?
ಖಂಡಿತ ಇದೆ. ತುಂಬ ಜನರ ರೆಕಾರ್ಡೇ ಸರಿ ಇರಲಿಲ್ಲ.
ಓಕೆ
ಕೆಲವೊಂದಷ್ಟು ಕೊಟ್ಟಿರ್ತಕ್ಕಂಥ ರೆಕಾರ್ಡ್ ಸರಿ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಅದು ನನ್ನ ಬುಡಕ್ಕೆ ಬಂದಿದ್ದರು ಅವರು. ನಾನು ಜೀವರಾಜ್ ಅವರ ಸಲಹೆಯಂತೆ ಅವರ ಪ್ರಸ್ತುತ ಏನು ಅವರ ರೆಕಾರ್ಡ್ ಸರಿ ಮಾಡುವಂಥ ಪ್ರಯತ್ನ ಮಾಡಿದ್ರು. ಆದರೆ ಆ ಸಂದರ್ಭ ಏನಾಯಿತು, ಒಂದು ಕೇಸು ಜೀವರಾಜ್ ಅವರದ್ದು ಕೋರ್ಟಲ್ಲಿ ಇದ್ದದ್ದರಿಂದ ಹೆಚ್ಚು ಸಾಗುವಳಿ ಚೀಟಿ ಕೊಡಲಿಕ್ಕೆ ಆಗಲಿಲ್ಲ. ಆದರೂ ಸಹ ಒಂದು ರೆಕಾರ್ಡ್ ಒಂದು ಹಂತಕ್ಕೆ ತಂದಿಟ್ಟೆ. ಮುಂದಿನ ದಿನಗಳಲ್ಲಿ ಅವರಿಗೆ ಅದನ್ನು ಪಾಣಿಯನ್ನು ಕೊಡ್ತಕ್ಕಂಥ, ಸಾಗುವಳಿ ಚೀಟಿ ಕೊಡ್ತಕ್ಕಂಥ ಕೆಲಸಕ್ಕೆ ಅನುಕೂಲವಾಗುವಂಥ ರೀತಿಯಲ್ಲಿ ಕೆಲಸ ಹೊತ್ತಾಗಿದೆ.
ಸುರೇಶ್ ಅವರೇ, ಅಗಳಗಂಡಿ ಗ್ರಾಮ ಪಂಚಾಯತಿ ಈ ಹಿಂದೆ ಹದಿನೈದು ವರ್ಷಗಳ ಕಾಲ ಬಿಜೆಪಿ ಬೆಂಬಲಿತ ಗ್ರಾಮ ಪಂಚಾಯತ್ ಸದಸ್ಯರು ಇದ್ದದ್ದು, ಬಿಜೆಪಿ ಆಡಳಿತವನ್ನು ನಡೆಸ್ತಾ ಇತ್ತು. ಆದ್ರೆ ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಬಿಜೆಪಿ ತನ್ನ ಅಸ್ತಿತ್ವವನ್ನು ಎಲ್ಲೋ ಒಂದು ರೀತಿ ಕಳೆದುಕೊಂಡ ರೀತಿಯಾದ ಇದಾಯಿತು. ಒಂಬತ್ತರಲ್ಲಿ ಎರಡು ಸ್ಥಾನವನ್ನ ಮಾತ್ರ ಗೆಲ್ತಾರೆ, ಕಾಂಗ್ರೆಸ್ ಬೆಂಬಲಿತರು ಏಳು ಸ್ಥಾನವನ್ನ ಗೆದ್ದು ಈಗ ಆಡಳಿತವನ್ನು ನಡೆಸ್ತಾ ಇರುವಂತದ್ದು. ಈಗ ಇನ್ನು ಒಂದು ವರ್ಷದ ಅವಧಿಯಲ್ಲಿ ಮತ್ತೆ ಇನ್ನೊಂದೇನು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮತ್ತೆ ಗ್ರಾಮ ಪಂಚಾಯತ್ ಚುನಾವಣೆ ಇದೆ. ಪುನಃ ಅಗಳಗಂಡಿ ಗ್ರಾಮ ಪಂಚಾಯತಿಯನ್ನ ಬಿಜೆಪಿ ತನ್ನ ವಶಕ್ಕೆ ತೆಗೆದುಕೊಳ್ಳಲು ಸಾಧ್ಯ ಇದೆಯಾ?
ಖಂಡಿತ ಖಂಡಿತ ಇಲ್ಲ. ಯಾಕೆಂತಂದರೆ ಕಳೆದ ಹದಿನೈದು ವರ್ಷಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ಆಡಳಿತವನ್ನು ಕೊಟ್ಟಿದ್ದರೂ ಸಹ ಕಳೆದ ಅವಧಿನಲ್ಲಿ ಅಧ್ಯಕ್ಷರ ಬದಲಾವಣೆ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಗೊಂದಲ ಆಗಿದ್ದರಿಂದ ನಮಗೆ ಸ್ವಲ್ಪ ಹಿನ್ನಡೆ ಆಯಿತು. ಅದು ಆ ಪರಿಣಾಮ ಇಡೀ ಪಂಚಾಯತ್ ವ್ಯಾಪ್ತಿಯಲ್ಲಿ ಆಗಿದ್ದರಿಂದ ನಮಗೆ ಸ್ವಲ್ಪ ಹಿನ್ನಡೆಯಾಗಿದೆ. ಆದರೆ ಪ್ರಸ್ತುತ ಇವತ್ತು ಎಲ್ಲ ಬೂತ್ನಲ್ಲಿಯೂ ಸಹ ಬಿ ಜೆ ಪಿ ಮುನ್ನಡೆಯನ್ನು ಸಾಧಿಸಿದೆ. ವಿಶೇಷವಾಗಿ ಯಾವ ಸಂದರ್ಭದಲ್ಲಿಯೂ ನಾವು ದೈಂಬಳ್ಳಿ ಬೂತನ್ನು ನಾವು ವಿನ್ ಆಗಿರಲಿಲ್ಲ, ಗೆದ್ದಿರಲಿಲ್ಲ. ಆದರೆ ಈ ಈ ಸಂದರ್ಭದಲ್ಲಿ ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ನಲವತ್ತೊಂದು ಓಟುಗಳ ಮುನ್ನಡೆ ಸಾಧಿಸಿದೆ. ಹಾಗಾದ್ರಿಂದ ಎಲ್ಲ ಬೂತ್ನಲ್ಲಿಯೂ ನಾವು ಬಿಜೆಪಿ ಖಂಡಿತ ಮುಂದಿನ ದಿನಗಳಲ್ಲಿ ಮುನ್ನಡೆ ಸಾಧಿಸುತ್ತೆ. ಇನ್ನೊಮ್ಮೆ ಖಂಡಿತ ಬಿಜೆಪಿ ಅಧಿಕಾರಕ್ಕೆ ಅಗಳಗಂಡಿಯಲ್ಲಿ ಪಂಚಾಯತಿನಲ್ಲಿ ಖಂಡಿತ ಬರುತ್ತೆ ಅನ್ನೋ ಒಂದು ವಿಶ್ವಾಸ ನಮಗೆ.
ಸುರೇಶ್ ಅವರೇ, ಇತ್ತೀಚೆಗೆ ಏನು ಆಗ ಗುಡ್ಡೆತೋಟ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಏನು ಬೈರದೇವರಿನಲ್ಲಿ ಏನು ಸುರೇಂದ್ರನವರ ಜಾಗದ ವಿಚಾರದಲ್ಲಿ ಗೊಂದಲ ಆಗತ್ತೆ. ಅಲ್ಲಿ ಅಗಳಗಂಡಿ ಆಗಿರುವುದು ಗುಡ್ಡೆತೋಟದ ಬಿಜೆಪಿ ಹಲವು ಜನ ನಾಯಕರೋಗಿ ಪ್ರತಿಭಟನೆಯನ್ನ ಮಾಡ್ತೀರಾ. ಎಲ್ಲೂ ಒಂದ್ ಕಡೆ ಅಗಳಗಂಡಿ ಹಾಗೂ ಗುಡ್ಡೆತೋಟ ಬಿಜೆಪಿ ಹಿಡಿತದಲ್ಲಿದ್ದಂತಹ ಪಂಚಾಯತಿಗಳು ಕಳೆದ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಏನು ಈ ಎರಡು ಪಂಚಾಯತಿಗಳನ್ನ ಕಳೆದುಕೊಂಡಿತ್ತು. ಈಗ ಪುನಃ ಈ ಒಂದು ಪಂಚಾಯತಿಗಳನ್ನ ತನ್ನ ವಶಕ್ಕೆ ಪಡೆದುಕೊಳ್ಬೇಕನ್ನುವ ರಾಜಕೀಯ ಉದ್ದೇಶದಿಂದ ಬಿಜೆಪಿ ಏನಾದ್ರು ಈ ಒಂದು ಪ್ರತಿಭಟನೆಗೆ ಮುಂದಾಗಿದ್ದಾರಾ ಅಂತ?
ಖಂಡಿತ ಖಂಡಿತ ಇಲ್ಲ, ಆ ರೀತಿ ಏನಿಲ್ಲ. ಅವತ್ತು ಅಲ್ಲಿಗೆ ದಾರಿಯನ್ನು ಬಿಡಿಸ್ತೀವಿ, ಅಡಿಕೆ ಮರವನ್ನು ಕಡಿತೀವಿ ಅನ್ನುವಂತಹದ್ದನ್ನು ನೋಟಿಸನ್ನು ಸುರೇಂದ್ರ ಅವರಿಗೆ ಕೊಟ್ಟಿದ್ರಂತೆ. ಆ ಸಂದರ್ಭದಲ್ಲಿ ಸುರೇಂದ್ರ ನನಗೆ ಫೋನ್ ಮೂಲಕ ಕರೆ ಮಾಡಿ ಎಲ್ಲರೂ ಬಂದು ನನಗೆ ಸಹಕಾರ ಕೊಡಬೇಕು, ನನ್ನ ಜೊತೆ ನಿಲ್ಲಬೇಕು, ನನಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಗುಡ್ಡೆತೋಟ ಮತ್ತು ಅಗಲಲ್ಲಿ
ಅಂದ್ರೆ ಆ ಸುರೇಂದ್ರ ಅವರು ಬಿಜೆಪಿ ಪಕ್ಷದಲ್ಲಿದ್ರ?
ಹಿಂದೆ ಇರಲಿಲ್ಲ. ಬಟ್ ಇತ್ತೀಚೆಗೆ ನಮ್ಮ ಜೊತೆ ಅಂದರೆ ಕಾಂಗ್ರೆಸ್ಸಿನ ಅವರ ಕೆಲವೊಂದಿಷ್ಟು ಕಿರುಕುಳಕ್ಕೆ ನೊಂದವರು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದರು. ಆ ಆ ಉದ್ದೇಶ ಅಂತಲ್ಲ, ಒಬ್ಬ ನಾವು ರೈತನಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ದೈಂಬಳ್ಳಿ ಅಲ್ಲ ಗುಡ್ಡೆತೋಟ ಮತ್ತು ಅಗಲಗಂಡಿ ಪಂಚಾಯತಿಯ ಪ್ರಮುಖ ಕಾರ್ಯಕರ್ತರು ಏನಿದ್ದಾರೆ ಬಿಜೆಪಿಯ ಎಲ್ಲರೂ ಸಹ ನಾವು ಅಲ್ಲಿ ಪಕ್ಷಾತೀತವಾಗಿ ಹೋಗಿದ್ದೀವಿ. ಅದು ಬರೀ ಬಿಜೆಪಿ ಮಾತ್ರ ಅಲ್ಲ, ದಳದವರಿದ್ದರು, ಕೆಲವು ಕಾಂಗ್ರೆಸ್ ಕಾರ್ಯಕರ್ತರು ಅಲ್ಲಿದ್ದರು. ಒಂದು ರೈತನಿಗೆ ಅನ್ಯಾಯ ಆಗಬಾರ್ದು ಅಂತ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ನಾವು ಅಲ್ಲೇ ಅಲ್ಲಿ ಸೇರಿದ್ದು ಬಿಟ್ಟರೆ ಇಲ್ಲಿ ಯಾವುದೇ ರಾಜಕೀಯ ಹಿನ್ನೆಲೆ ಏನಿಲ್ಲ. ಇಲ್ಲಿ
ಸುರೇಶ್ ಅವರೇ, ಪ್ರಮುಖವಾಗಿ ನೀನು ಎರಡು ತಿಂಗಳಲ್ಲಿ ಚುನಾವಣೆ ಬರ್ತಾ ಇದೆ, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ. ಉಪಾಧ್ಯಕ್ಷರಾಗಿ ಕೇಳ್ತಾ ಇದ್ದೀನಿ, ಉಪಾಧ್ಯಕ್ಷ ಹಿನ್ನೆಲೆಯಲ್ಲಿ ಕೇಳ್ತಾ ಇದ್ದೀನಿ, ಯಾವ ರೀತಿಯಾಗಿ ಈ ಒಂದು ಚುನಾವಣೆಗೆ ತಯಾರಿಗಳನ್ನ ನಡೆಸ್ತಾ ಇದ್ದೀರಾ?
ಖಂಡಿತ ಈಗ ಪಕ್ಷ ಅತ್ಯಂತ ಸದೃಢವಾಗಿ ಬೆಳೀತಾ ಇರೋದ್ರಿಂದ ಎಲ್ಲ ಇದರಲ್ಲೂ ಸಹ ನಾವು ಖಂಡಿತ ಮುಂದೆ ಬರ್ತೇವೆ. ಪಕ್ಷ ಅಧಿಕಾರವನ್ನು ಪಡೆದೇ ಪಡೆಯುತ್ತೆ ಅನ್ನುವಂಥ ವಿಶ್ವಾಸ, ಎಲ್ಲ ಸ್ಥಳೀಯ ಸಂಸ್ಥೆಯ ಚುನಾವಣೆಯಲ್ಲಿ ನಾವು ಗೆಲ್ತೀವಿ ಅನ್ನುವಂಥ ವಿಶ್ವಾಸ ಖಂಡಿತ ಇದೆ. ಮುಂದಿನ ದಿನಗಳಲ್ಲಿ ಚುನಾವಣೆ ಸನ್ನಿಹಿತವಾದಾಗ ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋ ಪಕ್ಷದ ಮುಖಂಡರು ತೀರ್ಮಾನ ಮಾಡ್ತಾ ಇರೋದಂತೆ ನಾವೆಲ್ಲರೂ ಕೆಲಸ ಸೇರಿ ಒಗ್ಗಟ್ಟಿನ ಕೆಲಸ ಮಾಡಿ ಪಕ್ಷವನ್ನು ಅಧಿಕಾರಕ್ಕೆ ತರುವಂಥ ಪ್ರಯತ್ನವನ್ನು ಖಂಡಿತ ಮಾಡ್ತೀವಿ.
ಸುರೇಶ್ ಅವರೇ, ಪ್ರಮುಖವಾಗಿ ನನ್ನ ಮಾತು ಕೇಳಿ ಬರ್ತಾ ಇದೆ, ಏನು ಅಗಳಗಂಡಿ ಹಾಗೂ ಏನು ಇದು ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ತಾಲೂಕು ಪಂಚಾಯತಿ ಸಾಮಾನ್ಯ ಕ್ಯಾಟಗರಿ ಬಂದ್ರೆ ಸುರೇಶ್ ಅವರು ಪ್ರಬಲ ಟಿಕೆಟ್ ಆಕಾಂಕ್ಷಿ ಅನ್ನೋ ಮಾತು ಕೇಳಿ, ಹೌದಾ? ಸುರೇಶ್ ಅವರಿಗೆ ಏನಾದ್ರು ತಾಲೂಕು ಪಂಚಾಯತ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವ ಆಸೆ ಏನಾದ್ರು ಇದೆಯಾ?
ಅದೆಲ್ಲ ಒಂದು ಮೊದಲನೇದಾಗಿ ಕೆಟಗರಿ ಬರಬೇಕು.
ಹೌದು.
ಕೆಟಗರಿ ಬಂದಾಗ ಪಕ್ಷದ ಉನ್ನತ ನಾಯಕರು ನಮ್ಮ ಅವಕಾಶವನ್ನು ಕೊಟ್ಟರೆ ಖಂಡಿತ ನಾನು ಸ್ಪರ್ಧೆ ಮಾಡ್ತೇನೆ, ಗೆಲ್ಲುವಂಥ ವಿಶ್ವಾಸ ಖಂಡಿತ ಇದೆ. ಹಾಗಂತೇಳಿ ನಾನೇ ಗೆಲ್ಲಬೇಕು, ನಾನೇ ನಿಲ್ಲಬೇಕು ಅನ್ನುವಂಥ ಹಠ ಖಂಡಿತ ಇದೆ. ಯಾಕೆಂದರೆ ನನ್ನಂತೆ ನೂರಾರು ಜನ ಕಾರ್ಯಕರ್ತರು ನಮ್ಮ ಪಂಚಾಯತ್ ವ್ಯಾಪ್ತಿನಲ್ಲಿ, ನಮ್ಮ ಹೋಬಳಿ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಅವಕಾಶ ಆಗಬೇಕು. ಅವಕಾಶ ಕೊಟ್ಟರೆ ಖಂಡಿತ ಸ್ಪರ್ಧೆ ಮಾಡ್ತೇವೆ.
ಸುರೇಶ್ ಅವರೇ, ಪ್ರಮುಖವಾಗಿ ಏನು ಈ ಕಳೆದ ಒಂದು ಎರಡು ಮೂರು ತಿಂಗಳ ಹಿಂದೆ ನಡೆದಂಥ ಲೋಕಸಭೆ ಚುನಾವಣೆ ಆಗಿರ್ಬೋದು, ವಿಧಾನಸಭೆಯ ಏನು ಪದವೀಧರ ಕ್ಷೇತ್ರ ಆಗಿರ್ಬೋದು, ಶಿಕ್ಷಕರ ಕ್ಷೇತ್ರದ ಚುನಾವಣೆಗಳನ್ನ ಸತತವಾಗಿ ಮೂರು ಚುನಾವಣೆಗಳನ್ನ ಗೆದ್ದಿರುವಂಥದ್ದು. ಒಂದು ಕಡೆಯಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಿಂದ ಸಿ ಟಿ ರವಿ ಅವರು ವಿಧಾನ ಪರಿಷತ್ಗೆ ಆಯ್ಕೆಯಾಗಿರುವಂಥದ್ದು. ಈ ಕಳೆದ ಒಂದು ಮೂರ್ನಾಲ್ಕು ತಿಂಗಳ ಬೆಳವಣಿಗೆಗಳು ಯಾವ ರೀತಿಯಾಗಿ ಪಕ್ಷದ ಮೇಲೆ ಪ್ರಭಾವ ಬೀರ್ತಾ ಇದೆ
ಖಂಡಿತ ಎಲ್ಲ ಕಾರ್ಯಕರ್ತರಿಗೂ ಒಂದ್ಸಲ ಮಂಕು ಕವಿದಾಗೆ ಆಗಿತ್ತು. ಯಾಕೆಂತಂದರೆ ಕಳೆದ
ವಿಧಾನಸಭೆ ಚುನಾವಣೆಯಲ್ಲಿ?
ವಿಧಾನಸಭೆ ಚುನಾವಣೆಯಲ್ಲಿ ಇಡೀ ಜಿಲ್ಲೆಯ ಐದು ಎಮ್ ಎಲ್ ಎಗಳು ಸಹ ಸೋತಿದ್ದು ನಮಗೆ ಮನಸ್ಸ ತುಂಬ ಮನಸ್ಸಿಗೆ ಹಿನ್ನಡೆಯಾಗಿತ್ತು. ಆದರೆ ಇತ್ತೀಚಿನ ಎಲ್ಲ ಚುನಾವಣೆಯಲ್ಲೂ ಮುನ್ನಡೆ ಸಾಧಿಸ್ತಾ ಇರೋದು ಕಾರ್ಯಕರ್ತರ ತಂಡಕ್ಕೆ ಒಂದು ಹುಮ್ಮಸ್ಸು ಬಂದಿದೆ. ಖಂಡಿತ ಮುಂದಿನ ಎಲ್ಲ ಚುನಾವಣೆಯಲ್ಲೂ ಇದೇ ರೀತಿಯ ಸಂಘಟಿತ ಹೋರಾಟದಿಂದ ನಾವು ಗೆಲ್ತೀವಿ ಅನ್ನುವಂಥ ಆತ್ಮವಿಶ್ವಾಸ ಎಲ್ಲರಿಗೂ ಇದೆ.
ಸುರೇಶ್ ಅವರೇ, ಈಗೇನು ಲೋಕಸಭೆ ವಿಧಾನ ಪರಿಷತ್ ಚುನಾವಣೆಗಳನ್ನ ನೀವು ಈಸಿಯಾಗಿ ಗೆದ್ದಿರುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಆದ್ರೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ, ಕಾಂಗ್ರೆಸ್ನ ಇಲ್ಲಿನ ಶಾಸಕರಿದ್ದಾರೆ, ಕಾಂಗ್ರೆಸ್ನವರಾದಂತಹ ಇಲ್ಲಿನ ಏನು ನಾಮಿನಿಗಳಿದ್ದಾರೆ, ಹಾಗೆ ಕಾಂಗ್ರೆಸ್ನ ಶಾಸಕರು ಈಗ ಏನು ನಿಗಮ ಮಂಡಳಿ ಅಧ್ಯಕ್ಷ ಕೂಡ ಆಗಿರುವಂಥದ್ದು. ಇಷ್ಟೆಲ್ಲ ಇರುವ ಸಂದರ್ಭದಲ್ಲಿ ಇನ್ನೇನು ಬಿಜೆಪಿಯವರು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನು ಗೆಲ್ಲಲು ಸಾಧ್ಯ ಇದೆಯಾ?
ಖಂಡಿತ ಖಂಡಿತ ಸಾಧ್ಯತೆ. ಯಾಕೆಂತಂದರೆ ನಮ್ಮ ಜೊತೆ ಇವತ್ತು ದಳದ ಏನು ದಳದವರು ನಮ್ಮ ಜೊತೆ ಕೈ ಜೋಡಿಸಿರೋದ್ರಿಂದ
ಅಂದ್ರೆ ಬಿಜೆಪಿಯವರು ಜೆ ಡಿ ಎಸ್ ಮೇಲೆ ಡಿಪೆಂಡ್ ಆಗಿದ್ದಾರಾ?
ಹಾಗೇನಿಲ್ಲ ಹಾಗೇನಿಲ್ಲ ಹಾಗೆ ಆದರೆ ಇಲ್ಲದೇ ಇದ್ರೂ ಸಹ ಗೆಲ್ಬೋದು. ಆದರೆ ಅವರ ಸಹಕಾರ ಇರೋದ್ರಿಂದ ಸ್ವಲ್ಪ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ರೆ, ಕೆಲವು ಸ್ಥಾನವನ್ನು ಅವ್ರಿಗೆ ಬಿಟ್ಕೊಟ್ಟು ಕೆಲವು ಸ್ಥಾನವನ್ನು ನಾವು ಇಟ್ಕೊಂಡ್ರೆ ಖಂಡಿತ ಎಲ್ಲ ಚುನಾವಣೆ ನಾವು ಗೆಲ್ತೀವಿ ಅನ್ನೋಂಥ ಪೂರ್ಣ ವಿಶ್ವಾಸ ನಮ್ಗೆ. ಯುವರಾಜ್ ಅಲ್ಪ ಮೊತ್ತ ಸೋತಿರೋದು ಜೆ ಡಿ ಎಸ್ ಅನ್ನೋ ದೊಡ್ಡ ಮೊತ್ತದ ಒಂದು ಕೊಡುಗೆ ಇದೆ ಅದರಲ್ಲಿ.
ಹೌದು.
ಏಕೆಂತಂದರೆ ಬರೀ ಜೆ ಡಿ ಎಸ್ ಹಿಂದಿನ ರೀತಿ ಇದ್ದರೆ ಖಂಡಿತ ಜೀವರಾಜ್ ಸೋಲ್ತಿರ್ಲಿಲ್ಲ. ಆದರೆ ಅವರ ಕೊಡುಗೆ ಬಿ ಜೆ ಪಿಯ ಸೋಲಿ ಕಾರಣ ಆಯಿತು.
ಸುರೇಶ್ ಅವರೇ, ಕೊನೆಯದಾಗಿ ಏನು ತಾಲೂಕಿನ ಉಪಾಧ್ಯಕ್ಷರಾಗಿ ನಿಮ್ಮ ಪಕ್ಷದ ಮುಖಂಡರಿಗಾಗಿರ್ಬೋದು, ಕಾರ್ಯಕರ್ತರಿಗೆ, ಮುಂದೆ ಬರ್ತಿರೋ ಸ್ಥಳೀಯ ಸಂಸ್ಥೆಗಳಾಗಿರ್ಬೋದು, ಹಾಗೆ ಪಕ್ಷ ಸಂಘಟನೆ ಕುರಿತು ಏನು ಹೇಳಕ್ ಬಯಸ್ತೀರಾ?
ಸಂಘಟನೆ ಇನ್ನಷ್ಟು ಸದೃಢವಾಗಿ ಆಗಬೇಕಾಗಿದೆ. ಏಕೆಂದರೆ ಇನ್ನಷ್ಟು ಪ್ರತಿ ಬೂತಿಗೂ ವಿಸಿಟ್ ಮಾಡಬೇಕಾಗತ್ತೆ. ಹೋಬಳಿಯ ನಾಯಕರು ಇವತ್ತು ಹೊಸ ಅಧ್ಯಕ್ಷರಾಗಿರ್ತಕ್ಕಂಥ ಕಾರ್ತಿಕ್ ಅವರು ಇರ್ಬೋದು ಹಾಗೂ ಕಾರ್ಯದರ್ಶಿ ಆಗಿರ್ತಕ್ಕಂಥ ಹಾಲಪ್ಪನವರು ಪ್ರತಿ ಬೂತಿಗೆ ಹೋಗಿ ಇನ್ನೊಮ್ಮೆ ಸಭೆ ಕರೆದು ಇನ್ನಷ್ಟು ಸಂಘಟನೆಗೆ ಹೆಚ್ಚು ಒತ್ತು ಕೊಟ್ಟರೆ ನಿರಾಯಾಸವಾಗಿ ನಾವು ಮುಂದಿನ ಎಲ್ಲ ಚುನಾವಣೆ ಗೆಲ್ಲಲಿಕ್ಕೆ ಅವಕಾಶ ಇದೆ ಅಂತ ನಮ್ಮ ಹೋಬಳಿ ಮಟ್ಟಕ್ಕೆ ನಾನು ಹೇಳ್ತೇನೆ. ಹಾಗೆ ತಾಲೂಕಿನಲ್ಲೂ ಇದೇ ರೀತಿ ತಾಲೂಕು ಅಧ್ಯಕ್ಷರು ಸಹ ಎಲ್ಲ ಎಲ್ಲರನ್ನೂ ಸಂಘಟನೆ ಮಾಡೋದ್ರ ಮೂಲಕ ಇನ್ನಷ್ಟು ಪಕ್ಷಕ್ಕೆ ಮುನ್ನಡೆ ಬರಲಿಕ್ಕೆ ಅವಕಾಶವನ್ನು ಅವರು ಮಾಡಿಕೊಡ್ತಾರೆ ಅನ್ನೋ ವಿಶ್ವಾಸ ನಮಗೆ.
ಆ ಸುರೇಶ್ ಅವರೇ, ಇತ್ತೀ ನಿಮ್ಮ ಪಕ್ಕ ಅಗಲಿಗಂಡಿ ಪಂಚಾಯತಿ ಆ ಪ್ರಮಾಣದ ವಿವಾದಗಳಾಗಲಿ ಗಲಾಟೆಗಳೇನು ಕಾಣಲಾರೆ. ನಿಮ್ಮ ಪಕ್ಕದ ಪಂಚಾಯತಿ ಬಹುಶಃ ತಾಲೂಕಿನಲ್ಲಿ ಅತ್ಯಂತ ಒಂದು ಕಿರಿಕಿರಿಯ ಅಥವಾ ಒಂದು ವಿವಾದಿತ ಪಂಚಾಯತಿ ಆಗಿರೋ ಅದು ಗುಡ್ಡೆತೋಟ ಗ್ರಾಮ ಪಂಚಾಯತಿ.
ಖಂಡಿತ ಖಂಡಿತ.
ಒಂದಿಲ್ಲ ಒಂದು ವಿಚಾರ, ಅದು ಬೇಲಿ ವಿಚಾರ ಆಗಿರ್ಬೋದು, ದಾರಿ ವಿಚಾರ, ಆ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಸ್ಮಶಾನ ಜಾಗ, ಲೇಔಟ್ ವಿಚಾರ ಪದೇ ಪದೇ ತಾಲೂಕು ಮಟ್ಟದಲ್ಲಿ ಸದ್ದು ಮಾಡುತ್ತೆ.
ಸ್ಮಶಾನ ಸ್ಮಶಾನದ ವಿಚಾರ ವಿಚಾರ
ಯಾಕೆ ಗುಡ್ಡೆತೋಟ ಗ್ರಾಮ ಪಂಚಾಯತಿಯಲ್ಲಿ ಈ ರೀತಿಯ ವಿವಾದಗಳು ಕಾರಣ ಆಗ್ತಾ ಇದೆ?
ಯಾಕೋ ನೋಡಿ ಒಂಥರ ದ್ವೇಷದ ರಾಜಕಾರಣದಲ್ಲಿ ನಡೀತಾ ಇದೆ ಅಂತ ಅನ್ಸುತ್ತೆ. ಮೊನ್ನೆ ನಾನು ಏನು ಬೇ ಅಡಿಕೆ ಮರ ಕಡಿತೀವಿ ಬೇರೆದರಿನಲ್ಲಿ ಅಂತ ಸಂದರ್ಭದಲ್ಲಿ ನಾವೆಲ್ಲ ಸೇರಿದಾಗ ಅದು ಹಿಂದೆ ತರಿ ಜಮೀನಾಗಿತ್ತು ಗದ್ದೆ.
ಬೇರೆ ಓಕೆ
ಅಲ್ಲಿ ಯಾರೂ ಸಹ ಇವತ್ತು ತಿರುಗುವಂಥ ಪರಿಸ್ಥಿತಿಯಲ್ಲಿ ಯಾರೂ ಇರಲಿಲ್ಲ, ಇರೋದಿಲ್ಲ ಅವತ್ತು. ಯಾಕೆಂತಂದರೆ ಒಂದು ತರಿ ಜಮೀನಿನಲ್ಲಿ ಗದ್ದೆ ಅಂಚಿನಲ್ಲಿ ಮಾತ್ರ ಕಾಲ್ದಾರಿ ಬಿಟ್ಟಿರ್ತಾರೆ.
ಹ್ಮ್
ಒಂದರಿಂದ ಒಂದೂವರೆ ಅಡಿ ಅಗಲ ಇರುತ್ತೆ ಗದ್ದೆ ಅಂಚು.
ಓಕೆ
ಇವರು ಎಂಟಡಿ ಅಗಲಕ್ಕೆ ಮಾರ್ಕ್ ಮಾಡಿದ್ದಾರೆ.
ಹ್ಮ್
ಅಷ್ಟು ತೆಂಗಿನ ಮರ ಮತ್ತು ಅಡಿಕೆ ಮರನ್ನ ಕಾಪಿಗಳನ್ನ ಕಡಿದು ದಾರಿ ಮಾಡ್ತೀವಿ ಅನ್ನೋಂಥ ಉದ್ದೇಶ ಇಟ್ಕೊಂಡು ಮಾಡಿದ್ದಾರೆ. ಅದು ಇದು ಸಮಸ್ಯೆಯನ್ನ ಇದ್ದರೆ ಸಮಸ್ಯೆಗಳನ್ನ ಪರಿಹಾರ ಮಾಡೋದು, ಸಮಸ್ಯೆಯನ್ನು ಸೃಷ್ಟಿ ಮಾಡ್ಕೊಂಡಿದ್ದೆ ಅಂತ ಸಮಸ್ಯೆ ಪರಿಹಾರ ಆಗೋದು ಕಷ್ಟ.
ಈ ಸಮಸ್ಯೆಯನ್ನು ಸೃಷ್ಟಿ ಮಾಡಿದವರು ಯಾರು?
ಖಂಡಿತ ಸೃಷ್ಟಿ ಮಾಡಿರೋದಂಥದ್ದು.
ಅಲ್ಲ, ಸೃಷ್ಟಿ ಮಾಡಿದವರು ಯಾರು ಅಂತ, ಈ ಒಂದು ಗುಡ್ಡೆ ತೋಟದ ಸಮಸ್ಯೆಯನ್ನು ಸೃಷ್ಟಿ ಮಾಡಿದವರು ಯಾರು?
ಯಾಕೆಂತಂದ್ರೆ ಸಮಸ್ಯೆನ ಇವತ್ತು ಎದುರಾಳಿ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷದವರು ಖಂಡಿತ ಮಾಡ್ತಾ ಇದ್ದಾರೆ ಅಂತ ನಮಗೆ ಅಲ್ಲಿಯ ಒಂದು ಹಿನ್ನೆಲೆ ನೋಡಿದ್ರೆ ಅರ್ಥವಾಗುತ್ತೆ. ಅದರ ನಂತರ ಏನು ಈಗ ವಿಭಾಜಿತ ಪ್ರದೇಶ ಇದೆಯಲ್ಲ, ಅದರ ನಂತರ ಇರ್ತಕ್ಕಂಥ ನಮ್ಮ ಸಂಘಟನೆಯಿಂದ, ನಮ್ಮ ಸಂಘದಿಂದ ಒಂದು ಕ್ಯೂರಿಂಗ್ ಬಸ್ ಹಾಕಿದ್ದೀವಿ ಅಲ್ಲಿ ಕಾಫಿ ಸಂಘದಿಂದ. ಈ ಏನು ರಸ್ತೆ ಇದೆಯಾ, ಈಗ ಒಳದಾರಿ ಕೇಳ್ತಾ ಇದ್ದಾರಲ್ಲ ಕಾಲ್ದಾರಿ, ಅದು ನಮ್ಮ ಏನು ಜಮೀನು ಅಥವಾ ಅಥವಾ ಪಲ್ಪಿಂಗ್ ಯೂನಿಟ್ ಮಧ್ಯಾಹ್ನ ಹೋಗ್ತಕ್ಕಂಥದ್ದು. ಅಲ್ಲಿ ಯಾವುದೇ ಸಮಸ್ಯೆ ಅವ್ರು ಕೇಳಲಿಲ್ಲ, ಏನು ಕೇಳಲಿಲ್ಲ.
ಓಕೆ
ಬರೀ ಇದೊಂದು ಸುರೇಂದ್ರ ಜಾಗ ಮಾತ್ರ ಬಿಡಿಸ್ಬೇಕು ಅನ್ನೋಂಥ ಹುನ್ನಾರ ಬಿಟ್ಟರೆ ಅವ್ರಿಗೆ ಮುಂದೆ ಅಲ್ಲಿ ದೇವಸ್ಥಾನಕ್ಕೆ ಹೋಗುವಂಥ ರಸ್ತೆ ಬೇಕು ಅಂತ ಅನ್ನೋದು ಯಾರಿಗೂ ಬೇಕಿಲ್ಲ. ಆಮೇಲೆ ಒಂದು, ಇವತ್ತು ಯಾರೂ ಸಹ ಕಾಲ್ನಡಿಗೆಯಲ್ಲಿ ತಿರುಗುವಂಥ ಜನ ನೂರಕ್ಕೆ ನೂರಕ್ಕೆ ಒಂದೆರಡು ಪರ್ಸೆಂಟು ಇಲ್ಲ ಅಲ್ಲಿ. ಯಾಕೆಂದರೆ ಎಲ್ಲರೂ ಸಹ ಇವತ್ತು ಸದೃಢವಾಗಿದ್ದಾರೆ. ಎಲ್ಲರೂ ಮನೆ ಮನೆಯಲ್ಲಿ ವೆಹಿಕಲ್ ಇಟ್ಕೊಂಡು ತಿರುಗಾಡಂಥವ್ರು, ಯಾರೂ ಸಹ ಕೆಸರು ಗದ್ದೆನಲ್ಲಿ ದೇವಸ್ಥಾನಕ್ಕೆ ಹೋಗುವಂಥ ಪರಿಸ್ಥಿತಿಯಲ್ಲಿ ಯಾರೂ ಇಲ್ಲ. ಇವತ್ತು ಉದಾಹರಣೆಗೆ ಹೇಳ್ಬೋದು, ನಾನು ಅದನ್ನು ಹೇಳ್ಬಾರ್ದು, ಆದರೆ ಸೊಸೈಟಿಲಿ ಹತ್ತು ಕೆ ಜಿ ಅಕ್ಕಿ ಕೊಟ್ಟರೆ ಅದನ್ನು ಆಟೋದಲ್ಲಿ ಮನೆಗೆ ತಗೊಂಡು ಹೋಗ್ತಾರೆ. ಅಂದರೆ ಇವತ್ತು ಕೂಲಿ ಕಾರ್ಮಿಕರು ಇರ್ಬೋದು, ಅವರೆಲ್ಲ ಚೆನ್ನಾಗಿ ದುಡಿಮೆ ಮಾಡ್ತಾರೆ, ಚೆನ್ನಾಗಿರ್ಬೇಕು ಅನ್ನೋಂಥ ಯೋಚನೆಯಲ್ಲಿ ಇದ್ದಾರೆ. ಹಾಗಾಗಿ ಎಲ್ಲೂ ಸಹ ಕಾಲ್ನಡಿಗೆನಲ್ಲಿ ಆ ದೇವಸ್ಥಾನಕ್ಕೆ ಹೋಗುವಂಥ ರಸ್ತೆ ಅವಶ್ಯಕತೆ ಹಿಂದೆ ಇದೆ, ಇತ್ತು, ಅಲ್ಲಿ ದಾರಿ ಇದ್ದದ್ದು ಸತ್ಯ.
ಹ್ಮ್
ಆದರೆ ಅದರಿಂದ ಮೇಗೂರಿನವರಿಗೂ ಆ ರಸ್ತೆ ಇದೆ ಅಂತ ಅನ್ನೋದು ಕೇಳಿ ಅದಕ್ಕೆ ಬಿಡಿಸ್ಕೊಡ್ಬೇಕು ಅಂತ ಕೇಳಿದಾಗ ಅದಕ್ಕೆ ಯಾವುದೋ ಮಾನ್ಯತೆ ಕೊಡದೆ ಬರೀ ಸುರೇಂದ್ರ ಅವರ ಜಾಗಕ್ಕೆ ಮಾತ್ರ ಕೊಡ್ತಕ್ಕಂಥದ್ದು, ನೋಟಿಸ್ ಕೊಡ್ತಕ್ಕಂಥದ್ದು, ಅದು ಬಿಡಿಸುವಂಥ ಪ್ರಯತ್ನ ಇದೆಯಲ್ಲ, ಅದು ಖಂಡಿತ ಅಕ್ಷಮ್ಯ ಅಪರಾಧ ಅದು. ಆಮೇಲೆ ಯಾರೇ ರೈತ ಬೆಳೆದಿರ್ತಕ್ಕಂಥ ಬೆಳೆಯನ್ನ ಈ ಥರ ನೆಟ್ಟು ಬೆಳೆಸಿರ್ತಕ್ಕಂಥ ಅಡಿಕೆ ಮರನ ಕಡಿಬೇಕು ಅಂತಂದಾಗ ತುಂಬ ಮನಸ್ಸಿಗೆ ನೋವಾಗತ್ತೆ ಅದು.
ಹೌದು.
ಖಂಡಿತ ಇದು ಅಕ್ಷಮ್ಯ ಅಪರಾಧ, ಇದು ಮಾಡಬಾರ್ದು, ಇದು ಅವರಿಗೆ ನ್ಯಾಯ ಕೊಡಬೇಕು ಇದರಲ್ಲಿ.
ಸುರೇಶ್ ಅವರೇ, ಇದುವರೆಗೆ ಈ ಒಂದು ಸಂದರ್ಶನದ ಭಾಗವಹಿಸಿ ನೀವು ಅಕ್ರಮ ಸಕ್ರಮ ಸಹಿತ ಸದಸ್ಯರಾದಾಗ ಮಾಡೋ ಸಾಧನೆಗಳಾಗಿರ್ಬೋದು, ಹಾಗೆ ಉಪಾಧ್ಯಕ್ಷರಾಗಿ ನಿಮ್ಮ ಪಕ್ಷ ಸಂಘಟನೆ, ಹಾಗೆ ಅಗಳಗಂಡಿ ಗ್ರಾಮ ಪಂಚಾಯಿತಿಯಲ್ಲಿ ನಿಮ್ಮ ಪಕ್ಷ ಸಂಘಟನೆ ಆಗಿರ್ಬೋದು, ಹಾಗೆ ಮುಂದಿನ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು ಸರ್. ತಮಗೂ ಸಹ ಪ್ರತಿ ಮನೆ ಮನೆಗೆ ತೆರಳಿ ಅಲ್ಲಿಯ ಸಮಸ್ಯೆಗಳನ್ನು, ಊರಿನ ಸಮಸ್ಯೆಗಳನ್ನು ಮನಮುಟ್ಟುವಂತೆ ಇಡೀ ಒಂದು ಮಾಧ್ಯಮದ ಮೂಲಕ ಪ್ರಚುರಪಡಿಸ್ತಕ್ಕಂಥ ನಿಮ್ಮ ಸಾಧನೆಗೆ ನಿಜಕ್ಕೂ ನಾನು ಶ್ಲಾಘನೀಯವನ್ನು ಅರ್ಪಿಸ್ತೇನೆ. ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ಉಪಾಧ್ಯಕ್ಷರಾದ ಕೆರೆಮನೆ ಸುರೇಶ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.